ಮೇಡಮ್ ಆರತಿ ಆಗ್ಬೇಕು, ಎಲ್ಲರೂ ಆರತಿ ಆಗ್ಬೇಕು. ಈ ಕಡೆ ಬನ್ನಿ.
ಎಲ್ಲ ಒಂದು ಐದು
ಆಯ್ತು ಆಯ್ತು ಆಯ್ತು, ಎಲ್ಲರೂ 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 ಅಧ್ಯಕ್ಷ ಎಲ್ಲರೂ ತಗೊಳ್ಳಿ. ಬಂದಿದ್ರೆ ಎಲ್ಲರೂ ಕೂಡ ಹೋಗೋಣ.
ಆದರ್ಶಗಳನ್ನ ಪ್ರತಿಯೊಬ್ಬ ಸಮುದಾಯದ ಜನ, ಪ್ರತಿಯೊಬ್ಬರು ಮಾನವರು ಆದರ್ಶಗಳನ್ನ ಮೈಗೂಡಿಸ್ಕೋಬೇಕು ಅಂತಕ್ಕಂಥ ಉದ್ದೇಶದಿಂದ ಇಡೀ ಕರ್ನಾಟಕದಾದ್ಯಂತ ಎಲ್ಲ ಭಾಗಗಳಲ್ಲಿ ಅನೇಕ ಸಂಘ ಸಂಸ್ಥೆಗಳು, ವಕೀಲರ ಸಂಘ, ಹಾಗೆ ಅನೇಕ ಭಾಗಗಳಲ್ಲಿ ಸಿದ್ಧಗಂಗಾ ಸ್ವಾಮೀಜಿರವರ ಒಂದು ಲಿಂಗೈಕ್ಯ ಸಂಸ್ಮರಣ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತೊಂದು ದಿವಸ ಸರ್ಕಾರ ಅದನ್ನ ದಾಸೋಹ ದಿನಾಚರಣೆ ಅಂತೇಳಿ ಅಧಿಕೃತವಾಗಿ ಅವರು ಹಸಿದು ಬಂದವರಿಗೆ ದಿನ ಲಕ್ಷಾಂತರ ಜನಕ್ಕೆ ಆಹಾರವನ್ನು ಒದಗಿಸ್ತಕ್ಕಂಥದ್ದು, ಹಸಿದವರ ಜೀವವನ್ನು ಉಳಿಸ್ತಕ್ಕಂಥ ಕೆಲಸವನ್ನ ಸಿದ್ಧಗಂಗಾ ಶ್ರೀಗಳು ಅನೇಕ ಮಠಾಧೀಶರು ಮಾಡ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಇವತ್ತು ವಕೀಲರ ಸಂಘದ ನಮ್ಮ ಸನ್ಮಾನ್ಯ ಅಧ್ಯಕ್ಷರಾದ ಟಿ ಎಸ್ ಸತ್ಯಾನಂದರವರು, ಸಮಾಜ ಮುಖಂಡರು, ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ದಿವಸ ಬಹಳ ವಿಶೇಷವಾಗಿ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ಆಚರಣೆ ಆಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಹಿರಿಯ ವಕೀಲರು ಜಿ ಎಸ್ ಮಹಾದೇವ ಸ್ವಾಮಿಯವರು, ಉಪಾಧ್ಯಕ್ಷರಾದಂತಹ ದೇವರಾಜರವರು, ಮಾಜಿ ಉಪಾಧ್ಯಕ್ಷ ಅಣ್ಣಯ್ಯನವರು, ಹಾಗೆ ನಮ್ಮ ಕೆ ವಿ ಶೇಷಾದ್ರಿ ಅವರವರು, ಎಲ್ಲ ಆಡಳಿತ ಮಂಡಳಿ ಎಲ್ಲ ಸದಸ್ಯರು, ಚನ್ನಬಸಪ್ಪನ ಮಾಜಿ ಅಧ್ಯಕ್ಷರಾದಂತಹ ಬಸವರಾಜರವರು, ಹಾಗೆ ಎಲ್ಲ ವಕೀಲರು ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೂ ಸಹ ದಾಸೋಹ ದಿನಾಚರಣೆ ಒಂದು ಶುಭಾಶಯಗಳನ್ನ, ಒಂದು ವಂದನೆಗಳನ್ನ ವಕೀಲರ ಸಂಘದ ಪರವಾಗಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅಧ್ಯಕ್ಷರೇ ಹಾಗೂ ಹಿರಿಯ ವಕೀಲರಾದಂಥ ಮಹಾದೇವ ಸ್ವಾಮಿ ಅವರೇ, ಗುರುಪ್ರಸಾದ್ ಅವರೇ, ಅಣ್ಣಯ್ಯನವರೇ, ಖಜಾಂಚಿಯವರಾದಂಥ ಚಂದ್ರಕಲಾ ಅವರೇ ಹಾಗೂ ಹಿರಿಯ ವಕೀಲರಾದಂಥ ನಮ್ಮ ಶೇಷಾದ್ರಿ ಸರ್ ಅವರೇ, ಚನ್ನಬಸಪ್ಪ ಅವರೇ, ಮತ್ತು ಆನಂದ್ ಸರ್ ಅವರೇ, ಎಲ್ಲ ವಕೀಲರವರೇ, ನಮ್ಮ ಸಂಘದ ವತಿಯಿಂದ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮೀಜಿಯವರ ಏಳನೇ ಪುಣ್ಯ ಸ್ಮರಣೆಯನ್ನು, ಅಂದರೆ ಸಾವಿರದ ಒಂಬೈನೂರ ಹತ್ತೊಂಬತ್ತು ಸಾವಿರದ ಎರಡು ಸಾವಿರದ ಹತ್ತೊಂಬತ್ತು ಜನವರಿ ಇಪ್ಪತ್ತೊಂದರಂದು ಅವರು ಲಿಂಗೈಕ್ಯರಾದರು. ಇಲ್ಲಿಗೆ ಏಳನೇ ವರ್ಷದ ಪುಣ್ಯ ಸ್ಮರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಅವರ ಸೇವೆ, ಅಪಾರವಾದ ಸೇವೆಯನ್ನು ಸ್ಮರಣೆ ಮಾಡ್ತಕ್ಕಂಥ ಒಂದು ಸುಸಂದರ್ಭ. ಈ ಅವರ ಹಾಕೊಟ್ಟಂಥ ಹಾದಿಯಲ್ಲಿ ನಾವು ಮುನ್ನಡೆದು ಸಮಾಜದ ಎಲ್ಲ ಏನು ಎಲ್ಲ ವರ್ಗದ ಜನರಿಗೂ ಕೂಡ ಅವರು ಒಂದೇ ರೀತಿ ಅಂತ ಕಂಡು ವಿವಿಧ ದಾಸೋಹವನ್ನು, ಒಂದು ಅನ್ನದಾಸೋಹ, ಜ್ಞಾನ ದಾಸೋಹ, ಅಕ್ಷರ ದಾಸೋಹವನ್ನು ನೀಡಿ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ, ನಮ್ಮೆಲ್ಲರ ಹಿರಿಯ ವಕೀಲರ ವತಿಯಿಂದ.
ಪ್ರಪ್ರಥಮವಾಗಿ ಪರಮಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಲ್ಲಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಅವರ ಬಗ್ಗೆ ಚಿಂತನೆ ಮಾಡೋದಕ್ಕೆ ನಮಗೆ ಕೊಟ್ಟಿರ್ತಕ್ಕಂತಹ ಜೀವನವೇ ಸಾಲೋದಿಲ್ಲ. ಅವ್ರನ್ನ ಯಾವತ್ತಿಗೂ ಕೂಡ ವರ್ಣನೆ ಮಾಡೋದಕ್ಕಾಗೋದಿಲ್ಲ. ಸಾವಿರದ ಒಂಬೈನೂರ ಎಂಟರಲ್ಲಿ ವೀರಾಪುರದಲ್ಲಿ, ಮಾಗಡಿ ತಾಲೂಕು ವೀರಾಪುರದಲ್ಲಿ ಹದಿಮೂರನೇ ಪುತ್ರರಾಗಿ ಜನಿಸ್ತಾರೆ. ಅವರು ಕಷ್ಟದ ಜೀವನವನ್ನು ಅರ್ಥಂತವರಾಗಿರ್ತಾರೆ. ಅವರ ಅಕ್ಕ ಅವರು ಅವ್ರನ್ನ ವಿದ್ಯಾಭ್ಯಾಸವನ್ನು ಕೊಟ್ಟು ಆ ಬಿ ಎನ್ನ ಪಡೆದಂತಹ ಸಂದರ್ಭದಲ್ಲಿ ಅವರು ಇವರಿಗಿಂತ ಮೊದಲಿದ್ದಂತಹ ಶ್ರೀಗಳು ಲಿಂಗೈಕ್ಯರಾದ ನಂತರ ಇವರು ಪಟ್ಟಾಧಿಕಾರವನ್ನು ವಹಿಸಿಕೊಂಡು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಪಟ್ಟಾಧಿಕಾರಕ್ಕೆ ಬರ್ತಾರೆ. ಅಲ್ಲಿಂದ ಎರಡ್ ಸಾವಿರದ ಹತ್ತು ಎರಡ್ ಸಾವಿರದ ಹತ್ತೊಂಬತ್ತು ಜನವರಿ ಇಪ್ಪತ್ತೊಂದರವರೆಗೆ ಹಾಸಿಗೆ ಮೇಲೆ ಮಲಗಿದ್ರೂ ಕೂಡ ಆ ಪರಮಾತ್ಮನ ಏನು ಆತ್ಮಲಿಂಗವನ್ನು ಆರಾಧನೆ ಮಾಡಿಕೊಂಡು ಬಡ ವಿದ್ಯಾರ್ಥಿಗಳ ಬಗ್ಗೆ ಚಿಂತನೆ ಮಾಡ್ತಾ ಇದ್ರು. ಸುಮಾರು ಹತ್ತು ಸಾವಿರ ಮಕ್ಕಳಿಗೆ ಅಕ್ಷರ, ಅನ್ನ, ಆಶ್ರಯ ತ್ರಿವಿಧ ದಾಸೋಹವನ್ನು ನೀಡಿಕೊಂಡಂತಹ ವಿಶ್ವದ ಏಕೈಕ ವ್ಯಕ್ತಿ ಅಂತಂದ್ರೆ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳು. ಅವರನ್ನ ನಡೆದಾಡಿದ ದೇವರು ಅಂತ ಹೇಳ್ತಾರೆ. ನಾವು ಕಣ್ಣಾರೆ ನೋಡಿಲ್ಲ, ಆದ್ರೆ ಅವರೇ ಒಂದು ಪರಮಾತ್ಮ. ಅವ್ರ ಹತ್ರ ಹೋಗಿ ಯಾರೇ ಈ ರಾಷ್ಟ್ರದ ರಾಷ್ಟ್ರಪತಿಯಾಗಿರಲಿ ಅಥವಾ ಆ ಒಂದು ಸಿದ್ಧಗಂಗಾ ಮಠದಲ್ಲಿ ಸ್ವಚ್ಛತೆಯನ್ನ ಮಾಡ್ತಕ್ಕಂತಹ ಕಾರ್ಮಿಕನಾಗಿರಲಿ, ಒಂದೇ ದೃಷ್ಟಿಯಲ್ಲಿ ನೋಡ್ತಕ್ಕಂತಹ ಮನೋಭಾವವನ್ನು ಹೊಂದಿದ್ದಂತಹ ಏಕೈಕ ಶ್ರೀಗಳು ಅಂದ್ರೆ ಶ್ರೀ ಶ್ರೀ ಸಿದ್ಧಗಂಗಾ ಶ್ರೀಗಳು. ಅವರನ್ನು ಒಂದು ನಾವು ಇವತ್ತು ಪರಮನ ಪರಮ ಪೂಜ್ಯರು ಶಿವನಲ್ಲಿ ಐಕ್ಯರಾಗಿದ್ದಾರೆ. ಅವರನ್ನು ಸ್ಮರಣೆ ಮಾಡ್ತಾ ಅವರ ಏಳನೇ ವರ್ಷದ ಪುಣ್ಯ ಸ್ಮರಣೆಯನ್ನ ಮಾಡಿದಂತಹ ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಪುಣ್ಯವಂತರು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು.
ಯಾವ ಟೈಮಲ್ಲಿ ಗೊತ್ತಾಗ್ಲಾರ್ದೆ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇಂತಹ ಮಹಾಸ್ವಾಮಿಗಳು ನಮಗೆಲ್ಲ ಆದರ್ಶ. ನಾವು ಅವರ ಕಾಲಘಟ್ಟದಲ್ಲಿ ಬದುಕಿದ್ದೀವಲ್ಲ, ಅದೇ ನಾವು ಪುಣ್ಯ. ಯಾಕೆಂದ್ರೆ ನಾವು ದೇವ್ರನ್ನ ಪೂಜೆ ಮಾಡ್ತೀವಿ, ದೇವ್ರನ್ನ ಯಾರು ನೋಡಿಲ್ಲ. ಆದ್ರೆ ದೇವರ ರೂಪದಲ್ಲಿ ಬಂದಂಥವ್ರು ಶಿವಕುಮಾರ್ ಸ್ವಾಮಿಗಳು. ಅಂತ್ಯವರ ಕಾಲಘಟ್ಟದಲ್ಲಿ ನಾವು ಅವರನ್ನ ಪ್ರತ್ಯಕ್ಷ ಕಂಡಿದ್ದೇವೆ, ಅವ್ರ ಸೇವೆ ನೋಡಿದ್ದೇವೆ. ಅವರನ್ನ ಸ್ಪರ್ಶ ಮಾಡ್ತಕ್ಕಂಥ ಪುಣ್ಯ ಕೂಡ ಕೆಲವು ಕೆಲವರಿಗಾದ್ರೂ ಸಿಕ್ಕಿದೆ. ಈ ಒಂದು ದೃಷ್ಟಿಯಲ್ಲಿ ಇವತ್ತು ನಮ್ಮ ಅಸೋಸಿಯೇಷನ್ ಕೂಡ ಅವರ ಪುಣ್ಯ ಸ್ಮರಣೆಯನ್ನ ಮಾಡ್ತಾ ನಾವುಗಳು ಕೂಡ ಅದಕ್ಕೆ ಭಾವನರಾಗಿದ್ದೇವೆ. ಅವರ ಆದರ್ಶ ಜೀವನದಲ್ಲಿ ಕಿಂಚಿತ್ತಾದ್ರೂ ನಾವು ಅಳವಡಿಸ್ಕೊಂಡ್ರೆ ನಿಜವಾಗ್ಲೂ ಅವ್ರಿಗೆ ನಾವು ನೀಡ್ತಕ್ಕಂಥ ಭಕ್ತಿಪೂರ್ವಕ ನಮನಗಳು ಅಂತಕ್ಕಂಥ ನನ್ನ ಭಾವನೆ. ಈ ಜನವರಿ ತಿಂಗಳಲ್ಲಿ ನಮ್ಮದು ಲೋಪ ಆಗಿದೆ.
ನಮ್ಮ ಬಾಲಗಾನ ಸ್ವಾಮಿಗಳು ಕಳೆದ ಹದಿನೆಂಟನೇ ತಾರೀಕಿತ್ತು, ಅವ್ರದ್ದು ನಾವು ಕೂಡ ಮಾಡೋಕ್ಕಾಗಲಿಲ್ಲ. ಈಗ ನನ್ನ ಸ್ನೇಹಿತರುಗಳು ಈ ವಿಚಾರ ಗೊತ್ತಾಗಿದ್ದ ತಕ್ಷಣ ಅರೇಂಜ್ ಮಾಡಿದ್ದಾರೆ. ಮುಂದಿನ ವರ್ಷದಿಂದ ಈ ಮಹಾಸ್ವಾಮಿಗಳು ಇವರಿರ್ಬೋದು, ಬಾಲಗನ ಸ್ವಾಮಿಗಳು ಇರ್ಬೋದು, ಇನ್ನೇ ಮಹಾಸ್ವಾಮಿಗಳು ನಮ್ಗೆ ಯಾರು ಆದರ್ಶ ಇದ್ದಾರೆ ಅವರೆಲ್ಲರ ಪುಣ್ಯಸ್ಮರಣೆಯನ್ನ ನಮ್ಮ ವಕೀಲರ ಸಂಘದಲ್ಲಿ ವಿಶಿಷ್ಟವಾಗಿ ಆಚರಣೆ ಮಾಡೋ ಆಚರಣೆ ಮಾಡೋ ಮೂಲಕ ನಾವು ಸಮಾಜಕ್ಕೆ ಮೇಲ್ಪಂಕ್ತಿ ಆಗೋಣ. ಯಾಕೆಂದ್ರೆ ವಕೀಲರ ಸಂಘ ಅಂತಕ್ಕಂಥದ್ದು ನಾಲ್ಕು ಜನ ಅನುಕರಣೆ ಮಾಡ್ತಕ್ಕ ಸಂಘ ಆಗ್ಬೇಕು, ಅದು ನನ್ನ ಭಾವನೆ. ವಕೀಲರ ಸಂಘದಲ್ಲಿ ಇಂಥ ಬೆಳವಣಿಗೆಗಳು ನಡೆದ್ರೆ ನಾಲ್ಕಾರು ಜನ ತಿಳ್ಕೊಂಡು ಅದನ್ನ ಪಾಲನೆ ಮಾಡ್ತಾರೆ ಅಂತಕ್ಕಂಥ ನನ್ನ ಭಾವನೆ. ಇದಕ್ಕೆ ನಾನು ವಕೀಲರ ಸಂಘದ ಅವಕಾಶವನ್ನ ಮಾಡ್ತೀನಿ ಅಂತಕ್ಕಂಥ ವಿಚಾರವನ್ನ ಎಲ್ರಿಗೂ ತಿಳಿಸ್ತಾ ಇವತ್ತು ಇಂತಹ ಮಹತ್ ಕಾರ್ಯವನ್ನ ಮಾಡ್ತಾ ಇರ್ತಕ್ಕಂಥ ಎಲ್ರಿಗೂ ಕೂಡ ಶುಭಾಶಯ ತಿಳಿಸ್ತೀನಿ. ಆ ಮಹಾಸ್ವಾಮಿಗಳು ನಮ್ಗೆ ಇದ್ದಷ್ಟು ಕೂಡ ನಮಗೆ ಶಕ್ತಿಯಾಗಿದ್ರು. ಅವರ ಆದರ್ಶಗಳು ನಮಗೆ ಸದಾಕಾಲ ಆದರ್ಶನೀಯವಾಗಿರ್ಲಿ ಅಂತಕ್ಕಂಥ ಮಾಡಿ ಮಾಡಿ ಪೂಜೆ ಮಾಡಿ. ದೊಡ್ಡ ಸರಿಯಾಗಿ ಮಾಡಲ್ಲ.
ಓಂ ಗುರು ಬಸವೇಶ್ವರಾಯ ನಮಃ. ಜಗದ್ಗುರು ಶಿವಕುಮಾರ ಸ್ವಾಮಿಗಳ ಪಾದಾರವಿಂದಗಳಿಗೆ ನಮೋ ನಮಃ. ಅಧ್ಯಕ್ಷರು ಒಂದೊಂದೇ ಭಾರತ ರತ್ನ, ಕರ್ನಾಟಕ ರತ್ನ, ತ್ರಿವಿಧ ದಾಸೋಹಿ, ಬಹುವಿಧ ದಾಸೋಹಿ, ಜ್ಞಾನ ದಾಸೋಹಿ, ಅನ್ನ ದಾಸೋಹಿ ಆದ ಶ್ರೀ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳವರ ಪುಣ್ಯಸ್ಮರಣೆ ಕಾರ್ಯಕ್ರಮ ಇದೆ. ಈ ಸಭೆಗೆ ಪುಷ್ಪಾರ್ಚನೆ ಮಾಡಲು ನಮ್ಮ ಸಂಘದ ಅಧ್ಯಕ್ಷರಾದಂಥ ಯುವ ಮುಖಂಡರು ಸತ್ಯಾನಂದರವರು ಆಗಮಿಸಿದ್ದಾರೆ. ಅದೇ ರೀತಿ ಮುಖಂಡರು, ರಾಘವೇಂದ್ರ ಬಸವರಾಜು, ಸಂಘ ಸಂಘದವರು, ನಮ್ಮ ಹಿರಿಯ ವಕೀಲರ ಸಂಘದವರು ಆಗಮಿಸಿದ್ದಾರೆ. ಅವರು ಇಡೀ ನಾಡಿಗೆ ಕಂಡಂಥ ಜಗದ್ಗುರುಗಳು, ಸಮಾಜಕ್ಕೆ ಎಲ್ಲ ರೀತಿಯಲ್ಲೂ ತ್ರಿವಿಧ ದಾಸೋಹ ನೀಡಿ ಸಮಾಜಕ್ಕೆ ಮಾರ್ಗದರ್ಶನ ಮಾಡಿದ್ದಾರೆ. ಇವತ್ತು ಅವರು ನೆನೆಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅವರು ಹಾಕಿಕೊಟ್ಟಂಥ ದಾರಿಯಲ್ಲಿ, ಅವರು ಮಾಡಿದಂಥ ಮಾರ್ಗದರ್ಶನದಲ್ಲಿ ಅವರು ನಡೆದಾಡುವ ದೇವರು ಅಂತ ಹೆಸರು ಪಡೆದಿರುವುದರಿಂದ ಅವರ ತತ್ವಗಳನ್ನು ನಾವು ಮೈಗೂಡಿಸಿಕೊಂಡು ಸಮಾಜಕ್ಕೆ ನಮ್ಮದೇ ಆದ ಸೇವೆ ಸಲ್ಲಿಸೋಣ. ಈ ದಿವಸ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು ಎಲ್ಲ ಸಮಾಜದ ಬಂಧುಗಳಿಗೆ, ಇಡೀ ಕರ್ನಾಟಕ ಜನತೆಗೆ ಅವರ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷ ಆಗಮಿಸಿ ಪೂರ್ವಕವಾದಂಥ ಧನ್ಯವಾದಗಳು.
ಸಂಘದ ಅಧ್ಯಕ್ಷರೇ ಹಾಗೂ ನಮ್ಮ ಸಂಘದ ಹಿರಿಯ ಕಿರಿಯ ಸದಸ್ಯರುಗಳೇ, ಏನು ಇವತ್ತು ತ್ರಿವಿಧಿ ದಾಸೋಹಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳ ಒಂದು ಪುಣ್ಯಸ್ಮರಣೆಯನ್ನು ಮಾಡಿ ಇವತ್ತು ನಮ್ಮ ಸಂಘದ ವತಿಯಿಂದ ಅವ್ರಿಗೆ ಏನು ಸಮರ್ಪ ನಮಸ್ಕಾರ ಸಮರ್ಪಣೆ ಮಾಡ್ತಾ ಇದ್ದೀವಿ. ತುಂಬ ಅರ್ಥಭರಿತವಾಗಿರ್ತಕ್ಕಂಥದ್ದು. ಶ್ರೀಯುತರನ್ನ ಬಾಳಲ್ಲಿ ಬಹಳ ಕಷ್ಟಪಟ್ಟು ಸಮಾಜದ ಕಡು ಬಡವರಿಗೆ ಅಕ್ಷರದಾಹ ಅನ್ನದಾಸೋಹ ಎಲ್ಲ ಸೇವೆ ಮಾಡಿ ಅವರು ಪುಣ್ಯ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಒಂದು ರವೆಯಷ್ಟು ಒಂದು ಸಣ್ಣ ಒಂದು ಕಾರ್ಯನಾರು ನಮ್ಗೆ ಮಾಡೋಕೆ ದೇವರು ಶಕ್ತಿ ಕೊಡಲಿ ಅಂತೇಳಿ ಅವ್ರಿಗೆ ನಮನ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.